ಹಳ್ಳಿ ಮಕ್ಕಳು ಸಾಧನೆ ಮಾಡೋದ್ರಲ್ಲಿ ಯಾವ ಸಿಟಿ ಮಕ್ಳಿಗೂ ಕಮ್ಮಿ ಇಲ್ಲ ಅಂತ ಕೇಳಿರ್ತೀರಾ. ಆದ್ರೆ ಇವತ್ತು ಈ 7 ಜನ ಸ್ಟೂಡೆಂಟ್ಸ್ ಗಳು ನಮ್ಮ ಮಂಡ್ಯದ ಒಂದು ಪುಟ್ಟ ಹಳ್ಳಿನಲ್ಲಿ ಓದ್ತಾ ಇವತ್ತು ನಮ್ಮ ಮಂಡ್ಯದ ಹೆಸರನ್ನ ಜಪಾನ್ ಅಂತ ದೈತ್ಯ ದೇಶದವರೆಗೂ ಕರ್ಕೊಂಡು ಹೋಗಿದೆ. ಇಂಥ ಒಂದು ಸಾಧನೆ ಕಳೆದ 3 ವರ್ಷಗಳಿಂದ ನಮ್ಮ ಮಂಡ್ಯದ ರಿಪಬ್ಲಿಕ್ ಸ್ಕೂಲ್ ನ ವಿದ್ಯಾರ್ಥಿಗಳು ಮಾಡ್ತಾ ಬರ್ತಾ ಇದಾರೆ.
ಇವತ್ತೇನು 7 ಜನ ಸ್ಟೂಡೆಂಟ್ಸ್ ತಾವೆಲ್ಲ ಜಪಾನ್ಗೆ ಹೋಗ್ತಾ ಇದಾರೆ ಅಂತ ಹೇಳಿದ್ರೆ it's A great achievement. 3 ಹಂತಗಳನ್ನ ದಾಟಿ ಎಂಟ್ರೆನ್ಸ್ ಎಕ್ಸಾಮ್ ಇದೆ, ಪರ್ಸನಾಲಿಟಿ ಟೆಸ್ಟ್ ಇದೆ. All the 7 students are unique.
And ಈ 7 ಜನ ಸ್ಟೂಡೆಂಟ್ಸ್ ನಲ್ಲಿ ಕಸಿನ್ ಕೂಡ ಸೆಲೆಕ್ಟ್ ಆಗಿದೆ. ನಮ್ಮ ಫ್ಯಾಮಿಲಿ ಒಬ್ರು ಈ ತರ ಸಾಧನೆ ಮಾಡ್ಬೇಕಾದ್ರೆ ಈ ಫೆಲಿಸಿಟೇಷನ್ ನ ನಾನ್ ಮಿಸ್ ಮಾಡ್ಕೋತೀನಿ. ಅಂಡ್ ಈ ಫೆಲಿಸಿಟೇಷನ್ ಗೆ ಚೀಫ್ ಗೆಸ್ಟ್ ಆಗಿ ಬಂದಿದ್ದು ನಮ್ಮ ಮಂಡ್ಯದ ಹೆಮ್ಮೆಯ ಜಿಲ್ಲಾಧಿಕಾರಿ ಅವರು. ಅಂಡ್ ಈ ಸ್ಟೂಡೆಂಟ್ಸ್ ಗಳು ಜಪಾನ್ ಹೋಗ್ತಿರೋದು ಪ್ರತಿ ವರ್ಷ ಜಪಾನ್ ನಲ್ಲಿ ನಡೆಯೋ HIA ಅಂದ್ರೆ ಹೈಗೋ ಇಂಟರ್ನ್ಯಾಷನಲ್ ಅಸೋಸಿಯೇಷನ್ ನಲ್ಲಿ ವಿಶ್ವದಲ್ಲೇ ವಿದ್ಯಾರ್ಥಿಗಳಿಗೆ ನಡೆಯುವ ಅತಿ ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮ ಮಂಡ್ಯದ ರಿಪಬ್ಲಿಕ್ ಸ್ಕೂಲ್ ನ ವಿದ್ಯಾರ್ಥಿಗಳು ಕಳೆದ 3 ವರ್ಷಗಳಿಂದ ನಮ್ಮ ಭಾರತವನ್ನ ರೆಪ್ರೆಸೆಂಟ್ ಮಾಡ್ತಾ ಬರ್ತಾ ಇದ್ದಾರೆ. ಈ ವರ್ಷ ನನ್ನ ಕಸಿನ್ ಸೇರಿಸಿ ಈ 7 ಜನ ಸ್ಟೂಡೆಂಟ್ಸ್ ಗಳು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಇದು ಕೇವಲ ಅವ್ರ ಪೇರೆಂಟ್ಸ್ ಗಲ್ಲ, ಸ್ಕೂಲ್ ಮ್ಯಾನೇಜ್ಮೆಂಟ್ ಗಲ್ಲ, ಇದು ಇಡೀ ನಮ್ಮ ಮಂಡ್ಯನೇ ಹೆಮ್ಮೆ ಪಡೋ ವಿಷಯ. ವಿಷಯಗಳನ್ನ ಓದೋದ್ರ ಜೊತೆಗೆ ಇಂತಹ ಸಾಧನೆ ಮಾಡೋ ಮಕ್ಕಳಿಗೆ ನಮ್ಮ ಮಂಡ್ಯದ ರಿಪಬ್ಲಿಕ್ ಶಾಲೆ ಬೆನ್ನೆಲುಬಾಗಿ ನಿಂತಿರೋದು ನೋಡಿದಾಗ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಇದನ್ನ ನಾನ್ ಮಾತ್ರ ಹೇಳ್ತಾ ಇಲ್ಲ, ಇಲ್ಲಿ ಬಂದಿರೋ ಎಲ್ಲಾ ಪೇರೆಂಟ್ಸ್ ಗಳ ಕಣ್ಣಲ್ಲಿ ಈ ಒಂದು ಹೆಮ್ಮೆ ನಿಜವಾಗ್ಲೂ ಎದ್ದು ಕಾಣುತ್ತೆ. ಸೊ ಇಂಥ ಸಾಧನೆ ಮಾಡಿದ ಮಕ್ಳಿಗೋಸ್ಕರ ಆದ್ರೂ ಮಂಡ್ಯದ ಮೂಲೆ ಮೂಲೆ ತಲುಪೋವರೆಗೂ ಈ ರೀಲ್ನ ಮರಿದೆ ಶೇರ್ ಮಾಡಿ.